ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸುವವರ ಕಿಡಿಗೇಡಿಗಳನ್ನು ಬಂಧಿಸಬೇಕೆಂದು ಪಾವಗಡ ತಾಲೂಕು ಶ್ರೀಕ್ಷೇತ್ರ ಧರ್ಮಸ್ಥಳ ಭಕ್ತ ಮಂಡಳಿ ವತಿಯಿಂದ ಸೋಮವಾರ ಬೃಹತ್ ಶಾಂತಿಯುತ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸೋಮವಾರ ಪಾವಗಡ ಪಟ್ಟಣದ ಗುರುಭವನ ಆಟದ ಮೈದಾನದಿಂದ ಹೊರಟ ರ್ಯಾಲಿ ಬಳ್ಳಾರಿ ರಸ್ತೆಯ ಮೂಲಕ ಶನಿಮಾತ್ಮ ಸರ್ಕಲಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ನಂತರ ತಹಶೀಲ್ದಾರ್ ಕಚೇರಿ ಮುಂಭಾಗ ಕೆಲಕಾಲ ರಸ್ತೆ ತಡೆ ನಡೆಸಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ತಹಶೀಲ್ದಾರ್ ಡಿ ಎನ್ ವರದರಾಜುಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ವೇಳೆ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮೆರವಣಿಗೆಯ ಜಾಥಾಗೆ ಚಾಲನೆಯನ್ನ ನೀಡಿ ಮಾತನಾಡಿದ್ದಾರೆ.
ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಕೂಡಲೇ ಬಂಧಿಸಿ ನ್ಯಾಯ ದೊರಕಿಸಿಕೊಡ್ಬೇಕಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ವೀರೇಂದ್ರ ಹೆಗ್ಗಡೆ ಅವರು ಇಡೀ ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಸಂಘಗಳನ್ನ ಮಾಡಿ ಹೆಣ್ಣು ಮಕ್ಕಳಿಗೆ ಮುಖಾಂತರ ಲೋನನ್ನ ಕೊಟ್ಟು ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥ ಒಂದು ಸಂಸ್ಥೆ, ಧಾರ್ಮಿಕ ಸಂಸ್ಥೆ ಹೆಸರುವಾಸಿಯಾದಂಥ ಧರ್ಮಸ್ಥಳವನ್ನ ವೀರೇಂದ್ರ ಹೆಗ್ಗಡೆಯವರಿಗೆ ಕೆಂಪು ಚುಕ್ಕೆ ತರೋದಕ್ಕೆ ಯಾರು ಪ್ರಯತ್ನ ಮಾಡಿದ್ರು ಅವರಿಗೆ ಇಮ್ಮಿಡಿಯೇಟ್ ಆಗಿ ಜರೂರಾಗಿ ಅವರನ್ನ ಜೈಲಿಗೆ ಕಳಿಸಿ ಸಂಪೂರ್ಣ ನಾವು ವೀರೇಂದ್ರ ಹೆಗ್ಗಡೆ ಅವರಿಗೆ ಸಂಪೂರ್ಣ ನಮ್ಮ ಬೆಂಬಲವನ್ನ ಕೊಡ್ತೀವಿ ಅನ್ನೋ ಮಾತು.
ಬೇಕೇ ಬೇಕು, ನ್ಯಾಯ ಬೇಕು, ಧರ್ಮವನ್ನು ಉಳಿಸಿ. ಬಾಂಗ್ಲಾದಲ್ಲಿ ಹಿಂದೂ ದೇವಸ್ಥಾನದ ಮೇಲೆ ಹೋರಾಟ ಆದ್ರೆ, ಅಫ್ಘಾನಿಸ್ತಾನದಲ್ಲಿ ಹಿಂದೂ ದೇವಸ್ಥಾನದ ಮೇಲೆ ಹೋರಾಟ ಆದ್ರೆ ಕೇವಲ ಎರಡರಿಂದ ಮೂರು ದಿನದಲ್ಲಿ ಅಲ್ಲಿ ಹೋರಾಟ ಆ, ನ್ಯಾಯ ಸಿಗುತ್ತೆ.
ಬಿಜೆಪಿ ರವಿ ಆಕ್ರೋಶಭರಿತವಾಗಿ ಮಾತನಾಡಿದ್ದು ಹೀಗೆ.
ನಮ್ಮ ಹಿಂದೂ ರಾಷ್ಟ್ರದಲ್ಲಿ ಯಾಕೆ ಈ ನ್ಯಾಯ ಸಿಗ್ತಾ ಇಲ್ಲ ಬಂಧುಗಳೇ? ದಯವಿಟ್ಟು ಕೂಡಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಕಿಡಿಗೇಡಿಗಳನ್ನ ಬಂಧಿಸಬೇಕು, ನಮ್ಮೆಲ್ಲ ಹಿಂದೂ ಸಮಾಜಕ್ಕೆ ನ್ಯಾಯವನ್ನು ಒದಗಿಸಬೇಕು ಅಂತ.
ಡಾಕ್ಟರ್ ಜಿ ವೆಂಕಟರಾಮಯ್ಯ ಮಾತನಾಡಿದ್ದು ಹೀಗೆ.
ಅತ್ಯಾಚಾರ ನಡೀತಾ ಇದೆಯೋ ಇದೆಲ್ಲ ನಮ್ಮ ಹಿಂದೂಗಳ ವಿರುದ್ಧ ಇದು ಪಿತೂರಿ ಅಂತ ನಡೀತಾ ಇದೆ. ಇದು ಹಿಂದೂ ಧರ್ಮನ ಧರ್ಮನ ಅವರು ನಾಶ ಮಾಡೋಕೆ ಈ ಕಿಡಿಗೇಡಿಗಳೆಲ್ಲ ಇವರು ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದಾರೆ. ಅದಕ್ಕೆ ನಾವು ಸ್ಕೋಪ್ ಕೊಡಬಾರ್ದು, ನಾವು ಹಿಂದೂಸ್ ನಾವು ಸ್ಕೋಪ್ ಕೊಡ ಕೊಡಬಾರ್ದು. ಧರ್ಮಸ್ಥಳ ಅಂದ್ರೆ ಅದು ನಿಜವಾಗ್ಲೂ ಧರ್ಮದ ನಡೀತಾ ಇದೆ. ಧರ್ಮ ನಾಲ್ಕು ಪಾದಗಳಲ್ಲೇ ನಡೀತಾ ಇದೆ. ಅದು ಅಲ್ಲಿ ಒಂದು ದಿವಸಕ್ಕೆ ಎಷ್ಟು ಸಾವಿರ ಜನ ಊಟ ಮಾಡ್ತಾರೆ, ಅದು ಎಲ್ಲ ಎಷ್ಟು ಬೇರೆಯವ್ರಿಗೆಲ್ಲ ಎಜುಕೇಶನ್ ಆಗಲಿ, ಧರ್ಮ ಒಂದೇ ಅಲ್ಲ, ಸರ್ವಿಸ್ ಮೇಸ್ಟ್ರಿ ಮಧ್ಯೆನೂ ಅವ್ರಿಗಿದೆ. ಇನ್ನೊಂದಾದ್ರೆ ಇವಾಗ ಫಾರಿನ್ ಕಂಟ್ರೀಸ್ನಲ್ಲಿ ಸಹ ಇವಾಗ ಹಿಂದೂಗಳ ಮೇಲೆ ಬಹಳ ಭಕ್ತಿ ಬಂದಿದೆ ಎಲ್ಲರಿಗೂ.
ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ ಆಕ್ರೋಶಭರಿತವಾಗಿ ಮಾತನಾಡಿದ್ದು ಹೀಗೆ.
ಬಡವರ ಪರವಾಗಿ, ಸಾರ್ವಜನಿಕರ ಪರವಾಗಿ, ಮಹಿಳೆಯರ ಪರವಾಗಿ ಗ್ರಾಮೋದ್ಯೋಗ ಒಂದು ಸಂಸ್ಥೆಯ ಅಡಿಯಿಂದ ವಿವಿಧ ರೀತಿಯ ಯೋಜನೆಗಳ ಮುಖೇನ, ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಮುಖೇನ ಮತ್ತು ಸಹಾಯ
ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರಾದ ಆರ್ ಸಿ ಅಂಜನಪ್ಪ ಆಕ್ರೋಶಭರಿತವಾಗಿ ಮಾತನಾಡಿದ್ದು ಹೀಗೆ.
ಹಾಗಾಗಿ ಇವತ್ತು ಕೂಡ ಇವತ್ತು ಬಿಜೆಪಿಯ ಅನೇಕ ಮುಖಂಡರುಗಳು ರಾಜಕೀಯ ರಹಿತವಾಗಿ ಇವತ್ತು ಕೂಡ ಧರ್ಮಸ್ಥಳದಲ್ಲಿ ಇದನ್ನ ಆ, ಬೆಂಬಲಕ್ಕೆ ಹೋಗಿದ್ದಾರೆ. ನಿನ್ನೆ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ವತಿಯಿಂದ ಇಡೀ ರಾಜ್ಯಾದ್ಯಂತ ಬಂದಿರತಕ್ಕಂತ ಎಲ್ಲರೂ ಕೂಡ ಹೋಗಿ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ಬೆಂಬಲವನ್ನ ಸೂಚಿಸಿ, ಇದು ನಮಗೆ ಹಿಂದೂಗಳಿಗೆ ಸೇರಿರ್ತಕ್ಕಂತ ಒಂದು ದೇವಸ್ಥಾನ, ಇದನ್ನ ಯಾವುದೇ ರೀತಿಯಲ್ಲಿ ಅಪಪ್ರಚಾರ ಮಾಡೋದಿಕ್ಕೆ ಅಥವಾ ಇದನ್ನ ಆ, ಏನು ಷಡ್ಯಂತ್ರ ಮಾಡೋದಕ್ಕೆ ನಾವು ಬಿಡೋದಿಲ್ಲ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ ಅಂತಕ್ಕಂಥ ಒಂದು ಇದನ್ನ ನಾವು ಹೇಳಿ ಅಲ್ಲಿ ಬಂದಿದ್ದೇವೆ. ಈ ಷಡ್ಯಂತ್ರ.
ಜನ ಮಧ್ಯಾಹ್ನ ಸಮೀರ್ ಅಂಜನ ಭಟ್ ಹಾಗೂ ತಿಮರೋಡಿ ಅವರು ಮಾಡತಕ್ಕಂತಹ ಅಪವಾದವನ್ನ ಹೋರಾಡಬೇಕಾದ್ರೆ ನಮ್ಮ ಮಹಿಳೆಯರ ಮಾತೆಯ ಶಕ್ತಿ లేచింది లేచింది మహిళా లోకం.
ಜಿಲ್ಲಾ ಜನಜಾಗೃತಿ ಸಮಿತಿಯ ಸದಸ್ಯರಾದ ಎನ್ ಆರ್ ಅಶ್ವಥ್ ನಾರಾಯಣವರು ಕಿಡಿಗೇಡಿಗಳನ್ನು ಬಂಧಿಸಬೇಕೆಂದು ಆಗ್ರಹಿಸಿದರು.
ಎಂತ ಮಹಿಳಾ ಲೋಕವಾದ ಸಮೇತ ಎಂತ ಸುನಾಮಿ ಆಗೋದು ಹೋಗಿಸುತ್ತೆ ಅಂತ ಹೇಳಿ ಈ ಸಭೆಯ ಮುಖಾಂತರ ನೀವು ತೋರಿಸಿದ್ದೀರ. ನಿಜವಾಗ್ಲೂ ಮಹಿಳೆಯರಿಗೆ, ಮಾತೆಯರಿಗೆ ನಮ್ಮ ಸಮಸ್ಯೆಯ ಪರವಾಗಿ ಒಂದೇ ಅರ್ಪಿಸುತ್ತೇನೆ ಮೊಟ್ಟ ಮೊದಲನೇದಾಗಿ.
ಬೇಕೇ ಬೇಕು, ಧರ್ಮವನ್ನು ಉಳಿಸಿ, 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 ಧರ್ಮವನ್ನು ಉಳಿಸಿ, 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 ಧರ್ಮವನ್ನು ಉಳಿಸಿ.
ಶ್ರೀ ಕ್ಷೇ ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸುತ್ತಾ ನಾವು ಪಾವಗಡ ತಾಲೂಕು ಕೇಟಹಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ಈ ಥರ ಧರ್ಮಸ್ಥಳದಲ್ಲಿ ಅಪಪ್ರಚಾರ ಮಾಡಿರೋದು ನಮಗೆ ಬಹಳ ನೋವುಂಟು ಮಾಡಿದೆ. ಆದ್ದರಿಂದ ಪಾವಗಡದಲ್ಲಿ ಜನಜಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಎಲ್ಲ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ ಸಂಘದಿಂದ.
ಇನ್ನು ಧರ್ಮಸ್ಥಳದ ಪರವಾಗಿ ಪಾವಗಡ ತಾಲೂಕಿನಿಂದ ಗ್ರಾಮ ಗ್ರಾಮಗಳಿಂದ ನೂರಾರು ಮಹಿಳೆಯರು ಸ್ವಇಚ್ಛೆಯಿಂದ ಆಗಮಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಎಂದು ಘೋಷಣೆಗಳನ್ನು ಕೂಗಿದರು.
ಧರ್ಮಸ್ಥಳ ಧರ್ಮಾಧಿಕಾರಿಗಳಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥನಿಗೆ.
ಇನ್ನು ಪ್ರತಿಭಟನೆಯಲ್ಲಿ ತಹಶೀಲ್ದಾರ್ ಡಿ ಎನ್ ವರದರಾಜ್ಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ರೈತ ಸಂಘದ ಅಧ್ಯಕ್ಷರಂತ ನರಸಿಂಹರೆಡ್ಡಿ ಪೂಜಾರಪ್ಪ, ಜೆಡಿಎಸ್ ಪಕ್ಷದ ಅಧ್ಯಕ್ಷರಂತ ಎನ್ ಎ ಈರಣ್ಣ, ಬಿಜೆಪಿ ಪಕ್ಷದ ಅಧ್ಯಕ್ಷರಾದಂಥ ದೊಡ್ಡಳ್ಳಿ ಅಶೋಕ್ ಸೇರಿದಂತೆ ಪಕ್ಷಾತೀತವಾಗಿ ಜೆಡಿಎಸ್, ಬಿಜೆಪಿ ಮತ್ತು ಕಾಂಗ್ರೆಸ್ನ ಕೆಲ ಮುಖಂಡರುಗಳು ಮತ್ತು ಶ್ರೀರಾಮ ಸೇನೆಯ ಕಾರ್ಯಕರ್ತರು ಹಾಜರಿದ್ದರು.
ನಮ್ಮದು ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.